ಯುನಿ ಹೆಲ್ಪ್ ಗ್ರೂಪ್ನಿಂದ ಸರ್ವಧರ್ಮ ಸೌಹಾರ್ದ ಇಫ್ತಿಯಾರ್ ಕೂಟದಲ್ಲಿ ಸಚಿವ ಸಂತೋಷ್ ಲಾಡ್ ಭಾಗಿ. ಬೆಂಗಳೂರಿನ ಯುನಿ ಹೆಲ್ಪ್ ಗ್ರೂಪ್ನಿಂದ ಸತತ ಆರನೇ ವರ್ಷದಿಂದ ರಂಜಾನ್ ಉಪವಾಸ ತಿಂಗಳಲ್ಲಿ ಜಾತ್ಯತೀತ ಸೌಹಾರ್ದ ಇಫ್ತಿಯಾರ್ ಕೂಟ ಹಮ್ಮಿಕೊಂಡು ಬರುವುದಾಗಿ, ಮುಸ್ಲಿಂ ಸಮುದಾಯದವರೊಂದಿಗೆ ಬೆರೆಯುವ ಮತ್ತು ಅವರ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಈ ಇಫ್ತಿಯಾರ್ ಕೂಟ ಸಚಿವ ಸಂತೋಷ್ ಲಾಡ್ ಅವರು ಮುಸ್ಲಿಂ ಸಮುದಾಯದವರೊಂದಿಗೆ ಊಟ ಮಾಡಿ ಅವರೊಂದಿಗೆ ಮಾತುಕತೆ ನಡೆಸಿದರು. ಸಚಿವ ಸಂತೋಷ್ ಲಾಡ್ ಅವರ ಈ ನಡೆ ಎಲ್ಲ ಧರ್ಮಗಳ ನಡುವೆ ಸೌಹಾರ್ದತೆ ಮತ್ತು ಸಾಮರಸ್ಯ ಕಾಪಾಡಿಕೊಳ್ಳುವ ಸರ್ಕಾರದ ಬದ್ಧತೆಯನ್ನ ತೋರಿಸುತ್ತದೆ. ಸೌಹಾರ್ದಯುತ ಇಫ್ತಿಯಾರ್ ಕೂಟಗಳು ಎಲ್ಲ ಧರ್ಮಗಳ ನಡುವೆ ಸೌಹಾರ್ದತೆ ಮತ್ತು ಸಾಮರಸ್ಯವನ್ನ ಕಾಪಾಡಿಕೊಳ್ಳುವ ಉದ್ದೇಶದಿಂದ ಆಯೋಜಿಸಲಾಗುವ ಕೂಟಗಳಾಗಿವೆ. ಈ ಕೂಟಗಳಲ್ಲಿ ಎಲ್ಲಾ ಧರ್ಮದ ಜನರು ಒಟ್ಟಿಗೆ ಸೇರಿ ಉಪವಾಸ ಮುಕ್ತಾಯದ ಊಟವನ್ನ ಮಾಡ್ತಾರೆ ಮತ್ತು ಪರಸ್ಪರ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ತಿಳಿದುಕೊಳ್ತಾರೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು. ಈ ಸಂದರ್ಭದಲ್ಲಿ ಯೂನಿ ಹೆಲ್ಪ್ ಗ್ರೂಪ್ ಮುಖ್ಯಸ್ಥರಾದ ಜಾಕೀರ್ ಮತ್ತು ಪೂಜ್ ಇವರ ಸಾರಥ್ಯದಲ್ಲಿ ಚಿತ್ರನಟ ರಾಗಿಣಿ, ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ, ಸಂಗೀತ ಗಾಯಕ ರಾಜೇಂದ್ರ ಪ್ರಸಾದ್, ಎಚ್ಎಂಸಿ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಸೈಯದ್ ಕನ್ನಡ ನಜೀರ್, ಕಾರ್ಪೊರೇಟರ್ ಹಾಲಿ ಹಜ್ ಕಮಿಟಿ ಸದಸ್ಯರಾದ ಸೈಯದ್ ಮುಜಾಹಿದ್, ಇನ್ನೂ ಹಲವರು ಉಪಸ್ಥಿತರಿದ್ದರು. ಸೈಯದ್ ಕನ್ನಡ ನಜೀರ್ ಮಾತನಾಡಿ, ಸರ್ವಧರ್ಮವೂ ಶಾಂತಿಯುತವಾಗಿ ಬಾಳಬೇಕು, ಬದುಕಬೇಕು. ಇದುವೇ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಇಸಾಯಿ ಬಾಯಿ ಬಾಯಿ ಎಂದು ಬಾಳಬೇಕು ಎಂದು ನಮ್ಮ ಭಾರತದ ಸಂಸ್ಕೃತಿ ಎಂದು ತಿಳಿಸಿದರು.
ಆತ್ಮೀಯತೆ ನೋಡಿದ್ರೆ ಅದೊಂದು ಸಂಗಮ ಇಬ್ಬರು. ಆ ಸಂಗಮದ ಇಫ್ತಾರಿ ಕೂಟ ಹೇಗಿದೆ ಅಂದ್ರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲಾ ಜಾತಿ ಧರ್ಮದವರನ್ನ ಕರೆದು ಒಂದೇ ವೇದಿಕೆಯಲ್ಲಿ ಹಂಚಿಕೊಂಡು ಇಫ್ತಾರಿ ಮಾಡೋದಿಲ್ಲ. ಇದೇ ನಿಜವಾದ ಧರ್ಮ. ಶಾಂತಿಯೇ ಮೂಲ ಮಂತ್ರ ಅಂತೇಳಿ ಪ್ರವಾದಿಯವರು ಹೇಳಿದ್ದಾರೆ. ಧರ್ಮ ಮೂಲ ಮಂತ್ರ ಅಲ್ಲ, ಶಾಂತಿ ಇರಬೇಕು. ಶಾಂತಿ ಇದ್ರೆ ಮಾತ್ರ ಧರ್ಮ ನಿಲ್ಲಿಸ್ತದೆ ಅಂತ ಹೇಳಿದ್ದಾರೆ. ಈ ಇಫ್ತಾರಿ ಕೂಟ ಆರನೇ ವರ್ಷದ್ದು, ಇನ್ನು ಅರ ಅರವತ್ತಾರು ವರ್ಷ ಹೀಗೆ ನಡೀಲಿ, ನೂರಾರು ವರ್ಷ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಿಜವಾಗ್ಲೂ ಹೇಳ್ತೀನಿ. ಇದು ಒಂದು ವಿಶೇಷ ವಿಭಿನ್ನವಾದಂತಹ ಇಫ್ತಾರಿ ಕೂಟ. ಬಹಳ ಜನ ಮಾಡ್ತಾರೆ, ಬಟ್ ಇದು ಮಾಡಿದ್ರು. ಮುಜಾಹಿದ್ ಭಾಯ್ ಒಂದು ಮಾತು ಹೇಳಿದ್ರು, ಬಾಬಾ ಸಿದ್ದಿಕಿ ಮುಂಬೈಯಲ್ಲಿ ಮಾಡ್ತಾರೆ, ಇವರು ಮುಂಬೈನಲ್ಲಿ ಅಲ್ಲ ದಿಲ್ಲಿನಲ್ಲಿ ಮಾಡ್ಲಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾದ್ರೆ ನಮಗೂ ಒಳ್ಳೇದಾಗ್ತದೆ ಅಂತೇಳಿ ಭಾವಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಅಸ್ಸಲಾಂ.
Thank you, thank you so much sir. And Sindhu ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಎರಡು ಮಾತು. ಆ, ಇದು ನಾಲ್ಕನೇ ವರ್ಷ ಅನ್ಸುತ್ತೆ ನಾನು ಬರ್ತಾ ನಾನ್ ನಾನು ಬರ್ತಾ ಇರೋದು ನಾಲ್ಕನೇ ವರ್ಷ.
ಆರನೇ ವರ್ಷ ನೀವು ಬರ್ತಿರೋದು ನಾಲ್ಕು. ಓಕೆ.
ಪ್ರತಿ ವ- ಪ್ರತಿ ವರ್ಷ ಬಿರಿಯಾನಿ ಬಗ್ಗೆ ಮಾತಾಡಂಗೆ ಇಲ್ಲ, ಪ್ರತಿ ವರ್ಷ ಚೆನ್ನಾಗಿ.